ಸರ್, ಮತ್ತೊಂದು ಪ್ರಶ್ನೆ, ಇವಾಗಿನ ಜನ್ರೇಷನ್ಗೆ ನೀವು ನೋಡ್ತಿರ್ಬೋದು, ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ, ಇಪ್ಪತ್ತೆಂಟು ವರ್ಷದ ಹುಡುಗರು, ಯುವಕರು, ಯುವತಿಯರು ಸಹ ಹಾರ್ಟ್ ಅಟ್ಯಾಕಿಗೆ ತುತ್ತಾಗ್ತಾ ಇದ್ದಾರೆ. ಸೊ ಅವರಿಗೆಲ್ಲ ಏನು ಏನೊಂದು ಏನು health ಟಿಪ್ಸ್ ಕೊಡ್ಲಿಕ್ಕೆ ನೀವು ಇಷ್ಟಪಡ್ತೀರಾ ಅಂತ ಹೇಳಿ ಅಂತ.
ನೋಡಿ ಸ್ನೇಹಿತರೆ, ಈಗ ಇತ್ತೀಚಿನ ದಿನಗಳಲ್ಲಿ ತೀರಾ ಇಪ್ಪತ್ತು ಐದು ವಯಸ್ಸಿಗೆ, ಮೂವತ್ತು ವಯಸ್ಸಿಗೆ ಹೃದಯಾಘಾತಕ್ಕೆ ಯಾಕೆ ಒಳಗಾಗ್ತಾರೆ ಅಂತಂದರೆ ನಿಮಗೂ ಕೂಡ ಗೊತ್ತಿರುತ್ತೆ. ಕಾರಣ ಏನಂತಂದರೆ, ಯಾರೂ ಕೂಡ ಚಟುವಟಿಕೆ ಯಾವುದು ವ್ಯಾಯಾಮ ಎಕ್ಸಸೈಸು ಮಾಡ್ದೇ ಬರೀ ಊಟ ಮಾಡೋದು, ಉಣ್ಣೋದು, ಮಲಗೋದು, ಜೊತೆಯಲ್ಲಿ ಇನ್ನೊಂದೇನು ಏನಿಲ್ಲದೆ ಇದ್ರೂ ಕೆಲವ್ರಿಗೆ ಸ್ವಲ್ಪ ದುಡ್ಡು ಸಿಕ್ತಂದರೆ ತಲೆ ನಿಲ್ಲೋದೇ ಇಲ್ಲ, ಎಣ್ಣೆ ಹೊಡೆಯೋದು ಎಣ್ಣೆ ಹೊಡೆಯೋದು ಊಟ ಮಾಡೋದು, ಮಲಗೋದು, ಸರಿಯಾಗಿ ತಿನ್ನೋದು. ಆ ತಿಂದದ್ದನ್ನು ಕೂಡ ಕರಗಿಸಿದ್ರೆ ಆರೋಗ್ಯ ಆದರೂ ಸುಧಾರಣೆಗೊಳ್ಳುತ್ತೆ. ಆದರೆ ಏನು ಮಾಡ್ತಾಯಿದ್ದೀರಾ ಇವತ್ತಿನ ದಿನ? ಯಾರೇ ಆಗಿರಲಿ ಯಾವುದನ್ನು ಬಯಸ್ತಾ ಇದ್ದೀರಾ? ದೇಹ ದಂಡನೆಗೆ ಯಾರೂ ಮನಸ್ಸು ಮಾಡ್ತಾ ಇಲ್ಲ. ಏನು ಹೇಳಿ, ದೇಹ ದಂಡನೆಗೆ ಯಾರೂ ಮನಸ್ಸು ಮಾಡ್ತಾ ಇಲ್ಲ. ನಿಮ್ಮ ದುಡ್ಡು ನಿಮ್ಮ ದುಡಿಮೆ ನೀವು ಕುಡಿತಾ ಇದ್ದೀರಾ. ಆದರೆ ಹೃದಯಾಘಾತ ಆಗ್ತಿರೋದು ಎಲ್ಲಿಂದ? ನೀವು ತಿನ್ನೋ ಆಹಾರ ಸರಿಯಾಗಿ ಡೈಜೆಷನ್ ಆಗ್ದೇ, ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಡೈಜೆಷನ್ ಆಗ್ದೇ ಅನವಶ್ಯಕವಾಗಿ ಖುಷಿಗೋ ದುಃಖಕ್ಕೋ ಕುಡಿಯೋದು, ಡ್ರಿಂಕ್ಸ್ ಮಾಡೋದು. ಏನು ಹೇಳ್ತೀರಾ ನೀವು? ಏನ್ರಿ ಇವರು ಇವರು ಏನ್ರಿ ದುಡ್ಡು ಕೊಡ್ತಾರೆ ನಮಗೆ, ನಮ್ಮ ದುಡ್ಡು ನಾವು ಕುಡಿತೀರ ಕುಡಿತೀವಂತ ನೀವೆಲ್ಲ ಹೇಳ್ತಾ ಇದ್ದೀರಾ. ನಿಮ್ಮದೇ ದುಡ್ಡು ನಿಮ್ಮದೇ ದುಡಿಮೆ. ಹೃದಯಾಘಾತ ಆಗ್ತಿರೋದು ಯಾರಿಗೆ? ಯುವಕರುಗಳಿಗೆ. ಇವತ್ತಿನ ದಿನ ನಾವುಗಳು ನಾನು ಹೇಳಿದೇನೆಂದರೆ, ನೀವು ಮೂರೊತ್ತು ಊಟ ಮಾಡ್ತಾಯಿದ್ದೀರಾ, ಮೂರೊತ್ತು ಊಟ ಮಾಡ್ತಾಯಿದ್ದೀರಾ, ಮೂರೊತ್ತು ಊಟ ಮಾಡಿದ್ರೆ ಸ್ನೇಹಿತರೆ ನೀವು ಎರಡು ಟೈಮ್ ಮಾತ್ರ ಎಕ್ಸಸೈಸ್ ಮಾಡಿ ಸ್ನೇಹಿತರೆ. ನೀವು ಎರಡು ಹೊತ್ತು ಊಟ ಮಾಡಿ, ಒಂದು ಟೈಮ್ ಮಾತ್ರ ಎಕ್ಸಸೈಸ್ ಮಾಡಿ, ಹೃದಯಾಘಾತನೂ ಬರಲ್ಲ, ಹೃದಯಾಘಾತ ಆಗೋದಿಲ್ಲ, ಹಾರ್ಟ್ ಅಟ್ಯಾಕ್ ಆಗಲಿ ಯಾವುದೇ ಕಾಯಿಲೆಗಳು ನಿಮಗೆ ಹತ್ರನೂ ಸುಳಿಯೋದಿಲ್ಲ, ಬಿ ಪಿ ಶುಗರು ಯಾವುದೂ ಕೂಡ ಬರಲ್ಲ. ದಿನನಿತ್ಯ ಸ್ವಲ್ಪ ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ಸರಿಯಾಗಿ ಮಟನ್ ಇದೆ ಅಂತ ಹೇಳ್ಬಿಟ್ಟು ಮಟನ್ ತಿನ್ನೋದು, ಸರಿಯಾಗಿ ಅನ್ನ ತಿನ್ನೋದು, ಎಣ್ಣೆ ಹೊಡೆದು ಮಲ್ಕೊಳ್ಳೋದು ಮಾಡಿದ್ರೆ ಒಂದು ಕಾಯಿಲೆಲ್ಲ ಇರೋ ಬರೋ ಕಾಯಿಲೆ ಎಲ್ಲ ಬರುತ್ತೆ ಸ್ನೇಹಿತರೆ. ಏನಪ್ಪ ವಿಷಯ ಅಂತಂದರೆ, ನಾವೆಲ್ಲ Gym ಮಾಡ್ತಾ ಇರ್ತೀವಿ. Gym ಮಾಡಿಬಿಟ್ಟು ಯಾರಾದರೂ ಒಬ್ಬ ಒಂದು ಪ್ರೋಟೀನ್ ಕುಡಿದು ಬಿಟ್ರೆ ಊರಾಗಿನ ಜನ ಎಲ್ಲ ಮಾತಾಡ್ಬಿಡ್ತಾರೆ. ಅದೇ ಕುಡಿದು ಯಾರಾದರೂ ಬಿದ್ದರೆ, ಡ್ರಿಂಕ್ಸ್ ಮಾಡಿ ಬಿದ್ದರೆ ಯಾರೂ ಮಾತಾಡಲ್ಲ. ಅದೇ Gym ಮಾಡಿ ಒಬ್ಬ ಪ್ರೋಟೀನ್ ಕುಡಿತಾನೆ ಅಂತಂದರೆ ಕುಡುಕರುಗಳೆಲ್ಲ ಡಾಕ್ಟರ್ ಆಗ್ಬಿಡ್ತಾರೆ. ಏ ನೋಡ್ರಿ ಇವನು Gym ಹೋಗ್ತಾನಂತೆ, ಪ್ರೋಟೀನ್ ಕುಡಿತಾನಂತ ಹೇಳ್ಬಿಟ್ಟು, ಅಂದರೆ ಕುಡುಕರುಗಳೆಲ್ಲ ಡಾಕ್ಟರ್ ಆಗ್ಬಿಟ್ಟು Gym ಹೋಗಿ ಆರೋಗ್ಯ ಕಾಪಾಡ್ಕೊಳ್ಳೋಂಥವ್ರಿಗೆ ಅವರು ಹೇಳ್ತಾರೆ, ಪ್ರೋಟೀನ್ ಕುಡಿತಾ ಇದೀಯ ಕಣೋ ನೀನು ಅಂತ ಹೇಳ್ತಾರೆ. ಅಂದರೆ ಪ್ರೋಟೀನು ಯಾಕೆ ಕುಡಿತಾರಂತ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ ಏನಂತಂದರೆ, ನೋಡ್ರಿ, ನಾವೆಲ್ಲ ಎಕ್ಸಸೈಸ್ ಮಾಡಿದಾಗ ರಿಕವರಿಗೆ ಒಳ್ಳೆ ಫುಡ್ ಬೇಕು. ನಾವು ಹೇಳ್ತೀವಿ ಎಗ್ ವೈಟು ಮತ್ತು ಚಿಕನ್ನು ಮತ್ತು ವೆಜಿಟೇಬಲ್ಸು ಚೆನ್ನಾಗಿ ತಿನ್ನಬೇಕು ಅಂತ. ಅದರಲ್ಲಿ ನಮಗೆ ಇಂತಿಷ್ಟ ಪ್ರೋಟೀನ್ಗಳಂತ ಬೇಕಾಗಿರುತ್ತೆ. ನಾವು ತಿಂತಕ್ಕಂಥ ಆಹಾರಗಳಲ್ಲಿ ಪ್ರೋಟೀನ್ಗಳು ಸಿಗಲ್ಲ. ಆಗ ಇದು ಇರೋದ್ರಿಂದ ಸ್ವಲ್ಪ ಪ್ರೋಟೀನು ಜನಗಳು ನಮ್ಮಲ್ಲಿ ಇವಾಗ ಒಂದು ಒಂದು ಒಳ್ಳೆ ಬ್ರಾಂಡ್ ಮಾಡ್ತಿರ್ತಕ್ಕಂಥ ಪ್ರೋಟೀನ್ನ ಕೆಲವ್ರುಗಳು ಯೂಸ್ ಮಾಡ್ತಾರೆ. ಅದು ಅವ್ರಿಗೆ ಬೇಕಾಗಿರ್ತಕ್ಕಂಥ Gym ಟ್ರೈನರ್ಗಳು, ಡಾಕ್ಟ್ರುಗಳೇ ಸಜೆಸ್ಟ್ ಮಾಡ್ತಾರೆ. ಅಂಥವ್ರು ಪ್ರೋಟೀನ್ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಸೊ ಪ್ರೋಟೀನು ತಗೊಂಡಿದ ತಕ್ಷಣನೇ ಬಾಡಿನೂ ಬರೋದಿಲ್ಲ. ಏನು ಹೇಳಿ, ಪ್ರೋಟೀನ್ ತಕ್ಷಣ ತಗೊಂಡ ತಕ್ಷಣ ಬಾಡಿನೂ ಬರೋಲ್ಲ. ಹಂಗೆಲ್ಲ ಬಾಡಿ ಬರೋದಾಗಿದ್ರೆ ಪ್ರೋಟೀನ್ ಮಾಡೋರು ಅಥವಾ ದುಡ್ಡು ಇದ್ರಲ್ಲ ಬಾಡಿ ಬಿಲ್ಡರ್ ಆಗ್ಬಿಡ್ತಾ ಇದ್ರು ಸ್ನೇಹಿತರೆ. ನಾನು ಹೇಳ್ತಿರೋದೇನಂದ್ರೆ, ನೀವು ಪ್ರೋಟೀನ್ ತಗೊಂತಿದ್ರು ಅಥವಾ ಊಟ ಮಾಡ್ತಾ ಇದ್ರು ಅಥವಾ ಎಣ್ಣೆ ಹೊಡಿತಾ ಇದ್ರು, ಫಸ್ಟ್ ಎಕ್ಸರ್ಸೈಸ್ ಮಾಡಿ, ನಿಮ್ಮ ದೇಹನ ನೀವು ದಂಡಿಸಿ. ಹೆಂಗೆ ಅಂತ ಹೇಳ್ತಾ ಇದ್ದೀರಾ, ನೀವು ಗಾಡಿನ ಹೊಸ ತಗೊಳ್ತಿರೋ ಹಳೆ ಹಳೆ ತಗೊಳ್ತಿರೋ, ಆ ಗಾಡಿಗೆ ಡೀಸೆಲ್ ಹಾಕ್ತಿರೋ ಪೆಟ್ರೋಲ್ ಹಾಕ್ತಿರೋ, ಆ ಗಾಡಿ ಓಡಿಸಿದ್ರೆ ಮಾತ್ರನೇ ಮೈಲೇಜ್ ಬರ್ತದೆ. ಗಾಡಿ ಒಳದೆ ಹೊಸದೇ ಆಗಿರಲಿ ಹಳೇದಾಗಿರಲಿ, ನೀವು ಡೀಸೆಲ್ ಹಾಕ್ತಿರೋ ಪೆಟ್ರೋಲ್ ಹಾಕ್ತಿರೋ, ಓಡಿಸ್ತೀನಿ ನಿಂತ ಜಾಗದಲ್ಲಿ ನಿಲ್ಸಿದ್ರೆ ಏನಾಗುತ್ತೆ, ಹೊಸ ಗಾಡಿ ಆಗಿದ್ರು ಕೂಡ ರಿಪೇರಿ ಬರುತ್ತೆ. ಮನುಷ್ಯನು ಕೂಡ ಹಾಗೇನೆ, ಸ್ವಲ್ಪನೇ ಊಟ ಮಾಡಿ, ಜಾಸ್ತಿನೇ ಊಟ ಮಾಡಿ, ವ್ಯಾಯಾಮ ಮಾಡಿ. ನೀವು Gym ಮಾಡದೇ ಇದ್ರು ನಿಮ್ಮ ದೇಹನ ದಂಡಿಸ್ಕೊಂಡು ಅಂದರೆ ವ್ಯಾಯಾಮ ಮಾಡಿ, ಪಾರ್ಕಲ್ಲಿ ಎಕ್ಸಸೈಸ್ ಮಾಡಿ, ಸ್ವಲ್ಪ ನಡೆಯೋದು ಮಾಡಿ, ಸ್ವಲ್ಪ ಆಹಾರದಲ್ಲಿ ಬಾಯಿ ರುಚಿನ ಕಡಿಮೆ ಮಾಡಿ, ಆರೋಗ್ಯವಾಗಿ ಇರ್ತೀರಾ, ರೋಗದಿಂದ ದೂರ ಕೂಡ ಇರ್ತೀರ ಸ್ನೇಹಿತರೆ.